ಚನ್ನಪಟ್ಟಣ ಕುಮಾರಸ್ವಾಮಿ ಏನ್ ಮಾಡ್ದ, ಏನ್ ಕಾರ್ಯಕ್ರಮ ಮಾಡಿದ್ದಾನೆ, ಎಲ್ಲಿದೆ ಸಾಕ್ಷಿ ಗುಡ್ಡೆ? ಎಲ್ಲ ರೀತಿ ಅಪಪ್ರಚಾರಗಳು ಮಾಡಿದಂಥದ್ದು ನೀವೆಲ್ಲ ನೋಡಿದ್ದೀರಿ. ಜಯಮುತ್ತು ಅದೇನೋ ಒಂದು ಮಾತು ಹೇಳ್ದ, ಈಗ ಮಾತನಾಡಬೇಕಾದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಅನ್ಯಾಯ ಮಾಡಿದೀವಿ, ನೀವ್ಯಾರು ಅನ್ಯಾಯ ಮಾಡಿಲ್ಲ, ನಾನು ದೋಷ ನಿಮಗೆ ಕೊಡೋದು ಇಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ನಿಷ್ಠಾವಂತ ಕಾರ್ಯಕರ್ತರು ಈ ಕ್ಷೇತ್ರದಲ್ಲಿ ನೀವು ಎಷ್ಟು ನೋವು ಪಟ್ಟಿದ್ದೀರಿ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಚುನಾವಣೆಯ ಫಲಿತಾಂಶ ಬಂದ ಮೇಲೆ ರಾಜಕಾರಣದಲ್ಲಿ ಏಳು ಬೀಳು ಇದ್ದಿದ್ದೇ ಇದೆಲ್ಲ ನಾವು ನೋಡಿದ್ದೇವೆ. ಇದೆಲ್ಲ ಇದಕ್ಕೇನು ಅಂಜಿ ಕೂರವರು ಅಲ್ಲ ನಾವು. ಈಗ 4 ತಿಂಗಳಾಯ್ತು ಚುನಾವಣೆಯಾಗಿ. ಆಯ್ತಪ್ಪ, ಏನ್ ಚನ್ನಪಟ್ಟಣಕ್ಕೆ ಸರ್ಕಾರ ಕೈಲಿಟ್ಕೊಂಡು ಏನ್ ಕೊಡುಗೆ ಕೊಟ್ರಿ? ಈಗ ನಾನೇನಾದ್ರೂ ಅವತ್ತು 6 ವರ್ಷ ಏನು ಈ ಒಂದು ಕ್ಷೇತ್ರದ ಶಾಸಕರಾಗಿದ್ದೆ, ನಾನು ಈ ಕ್ಷೇತ್ರ ಕೊಟ್ಟಂತ ಕಾರ್ಯಕ್ರಮಗಳನ್ನ ಪ್ರತಿ ಊರೂರಲ್ಲಿ ಗಲ್ಲಿಗಲ್ಲಿಯೊಳಗೆ ಒಂದೊಂದು ಕಲ್ಲಾಕ್ಸೋದಾಗಿದ್ರೆ ಪ್ರತಿ ಊರಲ್ಲೂ ಇವತ್ತು ಒಂದೊಂದು ಕಲ್ಲಿರ್ತಿತ್ತು. ನನ್ನ ಹೆಸರು ನೀವು ನೋಡ್ತಿದ್ದೀರಿ. ನಾನು ಅದಕ್ಕೆ ಎಂದೂ ಆದ್ಯತೆ ಕೊಟ್ಟನಲ್ಲ. ಇವತ್ತು ಜಯಮುತ್ತು ಸಮಾಧಾನಕ್ಕೆ ಇಲ್ಲಿ ಬಂದಿದ್ದೇನೆ ಅಷ್ಟೇ. ನಾನು ಇವತ್ತು ಏನೊಂದು 8 ದಿನಗಳ ಕಾಲ ಇನ್ನೂ ಆಸ್ಪತ್ರೆಯಲ್ಲಿ ಇರಬೇಕಾಗಿದೆ. ಇವತ್ತು ಅವರ ನಿರಾಸೆ ಆಗದ ಬೇಡ ಜಯಮುತ್ತಿಗೆ ಅಂತೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಇದ್ದೇನೆ. ಇವತ್ತು ನೀವೆಲ್ಲ ನೋಡಿದ್ದೀರಿ, ನನಗೆ 3ನೇ ಬಾರಿಯಲ್ಲಿ ನಮ್ಮ ಡಾಕ್ಟರ್ ಮಂಜಣ್ಣ ಅವರು ಇದ್ದಾರೆ. 3ನೇ ಬಾರಿ ನನಗೆ ಈ ಒಂದು ಹೃದಯದ ವಾಲ್ ರಿಪ್ಲೇಸ್ಮೆಂಟ್ ಆದ ಮೇಲೆ 3 ದಿವಸಕ್ಕೆ ಚೆನ್ನೈನಿಂದ ಬಂದು.